ನಿಷೇಧದ ನಡುವೆಯೂ ಪ್ರವಾಸಿಗರನ್ನ ಹಿಮವದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಕರೆದೊಯ್ದ ಬಂಡೀಪುರ ಅರಣ್ಯ ಸಿಬ್ಬಂದಿಗಳು. ಚಾಮರಾಜನಗರದಲ್ಲಿ ಬರುವಂತಹ ಬಂಡೀಪುರ ಅರಣ್ಯದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅರಣ್ಯ ಸಿಬ್ಬಂದಿಗಳು ತಮ್ಮ ಕರ್ತವ್ಯವನ್ನ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ ಪದೇ ಪದೇ ಅವ್ರ ಮೇಲೆ ಅಪವಾದಗಳು ಬರ್ತಾನೆ ಇದೆ. ಈ ಹಿಂದೆ ಕೇರಳ ಸಿನಿಮಾಕ್ಕೆ ಚಿತ್ರೀಕರಣಕ್ಕೆ ಅನುಮತಿ ನೀಡಿ ವಿವಾದಕ್ಕೆ ಈಡಾಗಿದ್ರು ನಮ್ಮ ಬಂಡೀಪುರ ಅರಣ್ಯ ಸಿಬ್ಬಂದಿಗಳು. ಕೇರಳದವರು ಮಾಡ್ತಿರುವಂತಹ ಸಿನಿಮಾಕ್ಕೆ ಅಲ್ಲಿ ಚಿತ್ರೀಕರಣಕ್ಕೆ ಅವಕಾಶವನ್ನ ನೀಡಿ ಅವರು ವಿವಾದವನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ರು. ಇನ್ನು ಬಂಡೀಪುರ ಅರಣ್ಯ ಸಿಬ್ಬಂದಿಗಳು ಇದೀಗ ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಆ ಎಡವಟ್ಟು ಏನು ಅಂತಂದ್ರೆ, ಹಿಮವದ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಮಲಯಾಳಂ ಸಿನಿಮಾ ಚಿತ್ರೀಕರಣಕ್ಕೆ ಅನುಮತಿ ನೀಡಿ ಬಂಡೀಪುರ ಅರಣ್ಯ ಸಿಬ್ಬಂದಿಗಳು ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ಹಿಂದೆ ಕೇರಳ ಸಿನಿಮಾಕ್ಕೆ ಅನುಮತಿ ಕೊಟ್ಟು ವಿವಾದಕ್ಕೆ ಈಡಾಗಿದ್ರು. ಈ ಸಲ ಮಲಯಾಳಂ ಸಿನಿಮಾ ಚಿತ್ರೀಕರಣಕ್ಕೆ ಅನುಮತಿ ನೀಡಿ ವಿವಾದವನ್ನ ಮಾಡಿಕೊಂಡಿದ್ದಾರೆ. ಅರಣ್ಯ ಸಿಬ್ಬಂದಿಗಳು ನಾಲ್ಕೂವರೆ ನಂತರ ಕೂಡ ಅಧಿಕ ಹಣದ ಆಸೆಗಾಗಿ ತಮ್ಮ ವಾಹನದಲ್ಲೇ ಕೆಲವರನ್ನ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅರಣ್ಯ ಸಿಬ್ಬಂದಿಯ ಈ ನಡೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿದೆ. ನೋಡ್ತಾ ಇರ್ಬೋದು ನೀವು, ಇವಾಗ ನಾವು ತೋರಿಸ್ತಾ ಇದ್ದೀವಿ, ಆ ಒಂದು ವಿಡಿಯೋನ ತೋರಿಸ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ನಾಲ್ಕು ಮೂವತ್ತರ ನಂತರ ಕೂಡ ತಮ್ಮ ಹೆಚ್ಚಿನ ಹಣದ ಆಸೆಗಾಗಿ ಕೆಲವರನ್ನ ಸಿನಿಮಾ ಶೂಟಿಂಗ್ಗೋಸ್ಕರ ಬಂದಿರುವಂತಹ ಜನರನ್ನ ತಮ್ಮ ತಮ್ಮ ವಾಹನದಲ್ಲೇ ಕೂಡಿಸ್ಕೊಂಡು ಹೆಚ್ಚಿನ ಹಣದ ಆಸೆಗಾಗಿ ಅರಣ್ಯಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು. ಈ ಎಡವಟ್ಟನ್ನ ಬಂದಿ ಬಂಡೀಪುರ ಅರಣ್ಯ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತು ಇದರ ಬಗ್ಗೆ ಕ್ರಮವನ್ನ ಕೈಗೊಳ್ಳುತ್ತಾ ನೋಡ್ಬೇಕು.